ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ, ಈ ಹಗ್ಗ ನೂಲು ಒಂದು ಕಾಯಕವನ್ನು ಅವ್ರು ಮಾಡುತ್ತಾ ಸಮಾಜದಲ್ಲಿ ಈಗ ಏನಿದೆ ಅಸಮಾನತೆ ಅನ್ನೋದನ್ನ ಆ ಕಾಲದಲ್ಲಿ 12ನೇ ಶತಮಾನದಲ್ಲಿ ಕಾಯಕಯೋಗಿ ಬಸವಣ್ಣರವರು ಏನಿದ್ರು ಅವ್ರ ಜೊತೆ ಸರಿಸಮಾನರಾಗಿ ಇದ್ಕೊಂಡು ಒಂದು ಈ ಸಮಾಜದಲ್ಲಿರುವ ಜಾತಿ ಮೇಲು ಕೀಳು ಅನ್ನೋ ವ್ಯವಸ್ಥೆಯನ್ನ ತೊಡೆದಾಕ್ಬೇಕು ಅನ್ನೋ ಕಾರಣಕ್ಕೆ ಧರ್ಮ ಪ್ರಚಾರವನ್ನು ಮಾಡುತ್ತಾ ಇದುವರೆಗೂ ಅವ್ರನ್ನ ನಾವು ನೆನ್ಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ಅಂತ ಮಹನೀಯರನ್ನ ನಾವು ನೆನ್ಸ್ಕೊಳ್ಳೋದಕ್ಕೆ ಇವತ್ತೊಂದು ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಇಂಥ ಮಹನೀಯರು ಯಾವುದೇ ಒಂದು ಇವತ್ತು ಕೊರಚ ಕೊರಮ ಸಮುದಾಯ ಈ ಒಂದು ಜಯಂತಿಯನ್ನು ಆಚರಣೆ ತಗೊಂಡಿರೋದ ಉದ್ದೇಶ ಅಂತಲ್ಲ, ಅವರೆಲ್ಲಾ ಜಾತಿ ಧರ್ಮಗಳಿಗೂ ಒಂದೇ ವ್ಯವಸ್ಥೆ, ಸಾಮಾಜಿಕ ನ್ಯಾಯ ದೊರೆಯಬೇಕು ಅನ್ನೋ ಉದ್ದೇಶದಿಂದ ಆ ಒಂದು ಕಾಲದಲ್ಲಿ ಎಲ್ಲಾ ಹೋರಾಟಗಳನ್ನು ಮಾಡಿ ಈಗ ಏನಿದೆ ಸಮಾನತೆ ಅನ್ನೋದನ್ನ ಆ ಕಾಲದಲ್ಲಿ ಸುಮಾರು 800 ವರ್ಷಗಳ ಹಿಂದೆನೆ ಅವರೆಲ್ಲ ಹೋರಾಟ ಮಾಡಿದ್ದಾರೆ. ಕಾಯಕ ಯೋಗಿ ಅಂತ ನಾವ್ ಯಾರನ್ನ ಕರಿತೀವಿ? ಮೊದಲಿಗೆ ಕರೆಯೋದು ಬಸವಣ್ಣರವ್ರನ್ನ. ಅವರ ಸಮಕಾಲೀನವಾಗಿದ್ದುಕೊಂಡು ಈ ಒಂದು ಪ್ರಾದೇಶಿಕ ಅಸಮಾನತೆ ಇರ್ಬೋದು, ಸಾಮಾಜಿಕ ನ್ಯಾಯ ಇರ್ಬೋದು, ಜಾತಿ ಧರ್ಮ ಮೇಲು ಕೀಳು ಇದೆಲ್ಲ ತೊಡೆದಾಕ್ಬೇಕು ಅಂತ ಹೋರಾಟ ಮಾಡಿದಂತ ಅಂತ ಮಹನೀಯರನ್ನ ಸ್ಮರಿಸುತ್ತಾ ಈ ಒಂದು ನಮ್ಮ ಸಮುದಾಯ ಏನಿದೆ ಕೊರಚ ಕೊರಮ ಅನ್ನೋದು ಒಂದೇ ಅಲ್ಲ, ಎಲ್ಲಾ ಸಮುದಾಯಗಳು ಶೋಷಿತ ವರ್ಗ ಅಂತ ಏನಿದೆ ಅವರೆಲ್ಲರಿಗೂ ಇಂಥವ್ರು ದಾರಿದೀಪ ಆಗಿದ್ದಾರೆ. ಆವತ್ತಿಂದನು ಸಂವಿಧಾನ ಇವತ್ತು 1950ರಲ್ಲಿ ಬಾಬಾ ಸಾಹೇಬ್ರು ಏನ್ ಕೊಟ್ರು, ಎಲ್ಲ ವರ್ಗಗಳಿಗೂ ಸಾಮಾಜಿಕ ನ್ಯಾಯ ದೊರೆಯಬೇಕು ಅಂತ ಅವ್ರು ಸುಮಾರು ಒಂದು 800 ವರ್ಷದಿಂದಲೇ ಇದನ್ನ ಎಲ್ಲಾ ಧರ್ಮಗಳಿಗೂ ಅನ್ವಯಿಸ್ಬೇಕಂತ ಮಾಡಿದಂತ ವ್ಯವಸ್ಥೆ ಅದು. ಅಂತವ್ರನ್ನ ಇವತ್ತು ನಾವು ಸ್ಮರಿಸುತ್ತಾ ಅವ್ರ ಹಾದಿಯಲ್ಲಿ ನಡಿಬೇಕು ಅನ್ನೋದು ಒಂದು ಉದ್ದೇಶ. ಅವ್ರ ಏನಪ್ಪಾ ಹೇಳ್ತಾರಂತಂದ್ರೆ, ಈ ಉಳ್ಳವ್ರ ಕೈಯಲ್ಲಿ ಆಗೇನಿತ್ತು, ಬರೀ ಜೀತದ ವ್ಯವಸ್ಥೆ ಅನ್ನೋದಿತ್ತು. ಏನೋ ಗತಿ ಇಲ್ಲ, ತಿನ್ನೋಕಿಲ್ಲ ಅನ್ನೋನು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಉಳ್ಳವ್ರ ಕೈ ಕೆಳಗಡೆ ದುಡಿದು ಆವತ್ತಿಗೆ ಆವತ್ತು ಅವನು ಒಂದು ಊಟದ ವ್ಯವಸ್ಥೆ ಮಾಡ್ಕೊಳ್ಳೋಂತ ಪರಿಸ್ಥಿತಿ ಇತ್ತು. ಅವ್ರೇನ್ ಹೇಳ್ತಾರೆ ಅಂದ್ರೆ, ನೀನ್ ದುಡಿದ್ಬಿಟ್ಟು ನೀನೇ ತಿನ್ನು, ಯಾರ್ಗ ಹಂಗಲ್ಲೂ ನೀನ್ ಬದುಕ್ಬೇಡ. ಅದಕ್ಕೋಸ್ಕರ ಅವರು ನೂಲಿನ ವೃತ್ತಿ ಇದ್ರು ಕೂಡ ಅದನ್ನೇ ಅವರ ವೃತ್ತಿಯನ್ನಾಗಿ ಮಾಡ್ಕೊಂಡು ಅದೊಂದು ಕೌಶಲ್ಯ. ಈಗ ಯಾವುದೇ ಕೆಲಸ ಮಾಡ್ಲಿ, ಈಗ ಕೊರಚ ಕೊರಮ ಅಂತ ಹೇಳ್ತಾರೆ, ಬಿದಿರ್ ನೇಯ್ಬೋದಿರ್ಬೋದು, ಹಗ್ಗ ನೂಲೋದು ಇರ್ಬೋದು, ಬೇರೆ ಎಲ್ಲಾ ಕೌಶಲ್ಯಗಳನ್ನ ಕೂಡ ಅದ್ರೊಳಗೆ ಸೇರಿಸಿದ್ದಾರೆ. ಆದ್ರಿಂದ ಯಾವುದೇ ಜಾತಿ ಮೇಲು ಅನ್ನೋದು ನಾವು ಇವತ್ತಿಗೂ ಬಳಸಬಾರ್ದು ಅನ್ನೋದು ನಮ್ಮೆಲ್ಲ ಉದ್ದೇಶ ಆಗಿರ್ಬೇಕು. ಜೊತೆಗೆ ಪ್ರತಿಯೊಬ್ರು ಕೂಡ ಯಾವುದೇ ಇದಿಲ್ದಿರ ದುಡಿದು ತಿನ್ಬೇಕು. ಕಾಯಕ ಯೋಗಿ ಅಂತಂದ್ರೆ ಕಾಯಕದಲ್ಲೇ ಕೈಲಾಸ ಹುಡುಕ್ಬೇಕು. ಯಾವುದೇ ದೇವರ ಇದು ಪೂಜೆ ಮಾಡೋದು, ಆ ಮೂರ್ತಿ ಪೂಜೆ ಅನ್ನಂತ ಅವ್ರು ಕಾಣಿಸಿದಂತವ್ರು ಬಸವಣ್ಣವ್ರವರು. ಅವ್ರ ಜೊತೆ ಅಂತ ಕೆಲಸ ಮಾಡಿ ಇವತ್ತು ಒಂದು ಸಮುದಾಯಗಳು ಏನಿದೆ ಆ ಸಮುದಾಯದ ನಾಯಕ ಅಂತ ಗುರುತಿಸ್ಕೊಂಡಿರೋದ್ರಿಂದ ಆ ಒಂದು ಕೊರಚ ಕೊರಮ ಇರ್ಬೋದು, ಬೇರೆ ಯಾವುದೇ ಶೋಷಿತ ವರ್ಗಗಳಿರ್ಬೋದು, ಅವ್ರನ್ನ ಆದರ್ಶವಾಗಿ ತಗೊಂಡು ಅವ್ರ ಹಾದಿಯಲ್ಲಿ ಬದುಕಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿರೋದ್ರಿಂದ ಗ್ರಾಮೀಣ ಮಟ್ಟದಲ್ಲೂ ಇಂಥ ಮಹನೀಯರ ಬಗ್ಗೆ ತಿಳಿಸ್ಕೊಡುತ್ತೆ. ಬೇರೆ ಗ್ರಾಮೀಣ ಮಟ್ಟದಲ್ಲಿ ಏನಿರುತ್ತೆ, ಗ್ರಾಮ ಪಂಚಾಯತ್ ಇರುತ್ತೆ. ಈ ತರ ಒಂದು ಜಯಂತಿಗಳನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಅವರ ಹಾದಿಯನ್ನ ಬೇರೆಯವ್ರಿಗೂ ತೋರಿಸ್ಕೊಟ್ಟು ಈ ತರ ಬದುಕಿ ಬಾಳ್ಬೇಕು ಅನ್ನೋದು ಉದ್ದೇಶ ಆಗಿರೋದ್ರಿಂದ ಜಯಂತಿಯನ್ನ ಆಚರಣೆ ಮಾಡ್ಬೇಕು ಅಂತ ತಿಳಿಸಿದ ಕಾರಣ ಇವತ್ತು ಸರ್ಕಾರದ ವತಿಯಿಂದ ನಾವು ಇಲ್ಲಿ ಒಂದು ಜಯಂತಿಯನ್ನ ಆಚರಣೆ ಮಾಡಿದ್ದೀವಿ. ಇರುವಂತ ಎಲ್ಲಾ ಸಮುದಾಯದ ಬಂಧುಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ನಮ್ಮ ಮುಂದಿನ ಪೀಳಿಗೆಗೆ ಏನ್ ಹೇಳ್ಕೊಡ್ಬೇಕಪ್ಪ ಅಂತಂದ್ರೆ, ಯಾರೇ ಆಗಿರ್ಲಿ, ಅವ್ನು ಮಾಡೋ ಕೆಲಸದ ಮೇಲೆ ಅವನ್ನ ನಾವು ಮೇಲು ಕೀಳು ಅನ್ಬಾರ್ದು. ಹುಟ್ಟುತ್ತಾ ಯಾರು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ಯಾರು ಬಯಸೋದಿಲ್ಲ. ಆ ಜಾತಿ ವ್ಯವಸ್ಥೆನ ತೊಡೆದಾಕ್ಬೇಕಂದ್ರೆ ಅವನ ಕಾಯಕದಲ್ಲಿ, ಅವ್ನು ಮಾಡೋ ಕೆಲಸದಲ್ಲಿ ನಾವು ಅವನ ಗುರುತಿಸ್ಬಿಟ್ಟು, ಅವನ ಕೌಶಲ್ಯವನ್ನು ಗುರುತಿಸಿ ಅವನ ಸಮಾಜದಲ್ಲಿ ಉತ್ತಮ ಪ್ರಜೆ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಆಶೆ ಆಗಿರ್ಬೇಕು. ಸಂವಿಧಾನ ಬರೆದಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯವನ್ನು ಕೂಡ ಅದೇ ಆಗಿತ್ತು. ಅದನ್ನೆಲ್ಲ ನಾವು ಅನುಸರಿಸುತ್ತಾ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತದೆ. ಈ ಹಾದಿಯಲ್ಲಿ ನಾವೆಲ್ಲ ನಡಿಬೇಕಂತ ತಮ್ಮನ್ನ ಕೋರುತ್ತಾ, ಸೊ ಮಹನೀಯರ ಬಗ್ಗೆ ಒಂದೆರಡು ಮಾತು ಮಾತಾಡೋಕೆ ಇಷ್ಟಪಟ್ಟಿದೆ. ಆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆಲ್ಲ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.